Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಇಂದು ನಮ್ಮ ಸಂಚಿಕೆಯಲ್ಲಿ ಡಾಕ್ಟರ್ ಎಸ್.ಪಿ. ಯೋಗಣ್ಣ ಅವರು, ವೈದ್ಯ ಸಾಹಿತಿಗಳು, ಸಕ್ಕರೆ ಕಾಯಿಲೆ ತಜ್ಞರು ಮತ್ತು ಅಧ್ಯಕ್ಷರು, ಸುಯೋಗ ಆಸ್ಪತ್ರೆ, ರಾಮಕೃಷ್ಣ ನಗರ, ಮೈಸೂರು. ಇವರು ಸಕ್ಕರೆ ಕಾಯಿಲೆಗಳ ಬಗ್ಗೆ ವಿಶೇಷವಾಗಿ ಏನು, ಯಾವ ರೀತಿ ಸಕ್ಕರೆ ಕಾಯಿಲೆ ಬರುತ್ತೆ, ಅದನ್ನು ನಿವಾರಣೆ ನಿಯಂತ್ರಣಕ್ಕೆ ತರೋದು ಹೇಗೆ ಮತ್ತು ಈಗ ಏನು ಜಾಹೀರಾತುಗಳು ಸಕ್ಕರೆ ಕಾಯಿಲೆ ಬಗ್ಗೆ ಏನೇನು ವಿಚಾರಗಳನ್ನ ಪ್ರಕಟಪಡಿಸ್ತಾ ಇದ್ದಾರೆ, ಅದಕ್ಕೆ ಯಾವ ರೀತಿ ಎಚ್ಚರಿಕೆ ವಹಿಸಬೇಕು ಅನ್ನೋ ಬಗ್ಗೆ ತಿಳಿಸ್ಕೊಡ್ತಾರೆ. ನಮಸ್ಕಾರ ಸರ್.
ನಮಸ್ಕಾರ.
ತಾವು ದಯಮಾಡಿ ಸಕ್ಕರೆ ಕಾಯಿಲೆ ಹೇಗೆ ಬರುತ್ತೆ, ಅದರ ನಿಯಂತ್ರಣ ಹೇಗೆ ಇತ್ಯಾದಿ ವಿಚಾರಗಳ ಬಗ್ಗೆ ನಮಗೆ ತಿಳಿಸ್ಕೊಡಿ ಸರ್.
ಸಕ್ಕರೆ ಕಾಯಿಲೆ, ಸಿಹಿಮೂತ್ರ ರೋಗ, ಮಧುಮೇಹ, ಡಯಾಬಿಟಿಸ್ ಮೆಲೈಟಸ್, ಈ ಎಲ್ಲ ಹೆಸರುಗಳಿಂದ ನಾವು ಇದನ್ನು ಕರೀತೇವೆ. ಸಕ್ಕರೆ ಕಾಯಿಲೆ ಇದು ಆಹಾರಕ್ಕೆ ಸಂಬಂಧಪಟ್ಟಂತಹ ಒಂದು ಕಾಯಿಲೆ. ಮನುಷ್ಯನಿಗೆ ದೇಹ ಅಸಂಖ್ಯಾತ ಜೀವಕೋಶಗಳಿಂದ ಮಾಡಲ್ಪಟ್ಟಿದ್ದು, ಆ ಜೀವಕೋಶಗಳಿಗೆ ಶಕ್ತಿ ಬೇಕು. ಆ ಶಕ್ತಿಯನ್ನು ಆಹಾರದ ಮೂಲಕ ಒದಗುತ್ತೆ. ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ ಅಂದರೆ ಅದು ಅಕ್ಕಿ, ರಾಗಿ, ಗೋಧಿ, ಸಿಹಿ ತಿಂಡಿಗಳು ಇವೆಲ್ಲವೂ ಕೂಡ ಕಾರ್ಬೋಹೈಡ್ರೇಟ್ ಗುಂಪಿಗೆ ಬರ್ತವೆ. ಈ ಆಹಾರ ಪದಾರ್ಥಗಳಿಂದ ದೇಹಕ್ಕೆ ಶಕ್ತಿ ಒದಗುತ್ತೆ. ಸಕ್ಕರೆ ಕಾಯಿಲೆ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ದೇಹಕ್ಕೆ ಹೇಗೆ ಶಕ್ತಿ ಲಭಿಸುತ್ತೆ, ಯಾವ್ಯಾವ ಮೂಲದಿಂದ ಬರುತ್ತೆ, ಹೇಗೆ ಶಕ್ತಿ ದೇಹದಲ್ಲಿ ಉಪಯೋಗಿಸಲ್ಪಡುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಂಡ್ರೆ ಸಕ್ಕರೆ ಕಾಯಿಲೆನ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಸುಲಭ. ನಾವು ಸೇವಿಸ್ತಕ್ಕಂಥ ಆ ಕಾರ್ಬೋಹೈಡ್ರೇಟ್ ಆಹಾರ ಪದಾರ್ಥಗಳು ಜೀರ್ಣಾಂಗದಲ್ಲಿ, ಕರುಳಿನಲ್ಲಿ ಎಲ್ಲವೂ ಕೂಡ, ಅದು ಅಕ್ಕಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಸಿಹಿ ಆಗಿರ್ಬೋದು, ಹಣ್ಣುಗಳಲ್ಲಿರ್ತಕ್ಕಂಥ ಕಾರ್ಬೋಹೈಡ್ರೇಟ್ಗಳಾಗಿರ್ಬೋದು, ಎಲ್ಲವುಗಳು ಕೂಡ ಜೀರ್ಣನಾಳದಲ್ಲಿ ಗ್ಲೂಕೋಸ್ ಆಗಿ ಪರಿವರ್ತನೆ ಹೊಂದುತ್ತೆ. ಈ ಗ್ಲೂಕೋಸ್ ಜೀರ್ಣಾಂಗದಿಂದ ಅದು ಹೀರಲ್ಪಡುತ್ತೆ. ಜೀರ್ಣಾಂಗದಿಂದ ಅದು ಹೀರಲ್ಪಡಬೇಕಾದ್ರೆ ರಕ್ತಕ್ಕೆ ಕೆಲವು ಹಾರ್ಮೋನುಗಳು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತವೆ. ಅದರಲ್ಲಿ ಇನ್ಕ್ರಿಟಿನ್ ಅಂತಕ್ಕಂಥ ಹಾರ್ಮೋನುಗಳು ಕೂಡ ಬಹಳ ಮುಖ್ಯ. ಈ ಗ್ಲೂಕೋಸ್ ಕರುಳಿನಿಂದ ರಕ್ತಗತವಾದ ನಂತರ ಇದು ರಕ್ತಕ್ಕೆ ಬಂದ ತಕ್ಷಣ ರಕ್ತದಲ್ಲಿ ಇದು ದೇಹದ ಎಲ್ಲ ಜೀವಕೋಶಗಳಿಗೂ ಕೂಡ ರಕ್ತದ ಮುಖಾಂತರ ರವಾನೆಯಾಗುತ್ತೆ. ಈ ರಕ್ತದ ಇದ್ದ ಗ್ಲೂಕೋಸ್ ಇದು ಜೀವಕೋಶಗಳಿಗೆ ವರ್ಗಾವಣೆ ಆಗಬೇಕು. ಆ ಜೀವಕೋಶಗಳಿಗೆ ವರ್ಗಾವಣೆ ಆಗಬೇಕು ಅಂತಂದರೆ ಇನ್ಸುಲಿನ್ ಅಂತಕ್ಕಂಥ ಹಾರ್ಮೋನ್ ಅತ್ಯವಶ್ಯಕ. ರಕ್ತದಲ್ಲಿ ಇರ್ತಕ್ಕಂಥ ಏನು ಗ್ಲೂಕೋಸ್ ಏನಿದೆ ಅದು ಜೀವಕೋಶಗಳ ಪದರದಿಂದ ಒಳಕ್ಕೆ ದೂಕಬೇಕಾದ್ರೆ ಇನ್ಸುಲಿನ್ ಬಹಳ ಮುಖ್ಯ. ಈ ಇನ್ಸುಲಿನ್ ಹಾರ್ಮೋನ್ ಇದು ನಮ್ಮ ಉದರ ಗುಡಿನಲ್ಲಿರ್ತಕ್ಕಂಥ ಪ್ಯಾಂಕ್ರಿಯಾಸ್ ಗ್ರಂಥಿನಿಂದ ಬಿಡುಗಡೆ ಆಗುತ್ತೆ. ಭಾಳ ಯಾವಾಗ ಬಿಡುಗಡೆ ಆಗುತ್ತೆ ಅಂತಂದರೆ ಜೀರ್ಣಾಂಗದ ನಲ್ಲಿ ಕರುಳಿನಿಂದ ರಕ್ತಕ್ಕೆ ಗ್ಲೂಕೋಸ್ ವರ್ಗಾವಣೆ ಆಯ್ತಾ ಇದ್ದ ಹಾಗೇನೆ ಇದು ಕೂಡ ಹಂತ ಹಂತವಾಗಿ ನಿಧಾನವಾಗಿ ಆಗ್ತಕ್ಕಂಥ ಕ್ರಿಯೆ. ಜೀರ್ಣಾಂಗದಿಂದ ಕರುಳಿನಿಂದ ಎಷ್ಟು ಪ್ರಮಾಣ ಗ್ಲೂಕೋಸು ರಕ್ತಕ್ಕೆ ಬಿಡುಗಡೆ ಆಗುತ್ತೋ ಅಷ್ಟೇ ಪ್ರಮಾಣದ ಅನುಪಾತದಲ್ಲಿ ಇನ್ಸುಲಿನ್ ಪ್ಯಾಂಕ್ರಿಯಾಸ್ ಗ್ರಂಥಿಯಿಂದ ಬಿಡುಗಡೆ ಆಗುತ್ತೆ. ಹಾಗೆ ಬಿಡುಗಡೆ ಆದಂಥ ಇನ್ಸುಲಿನ್ ರಕ್ತದಲ್ಲಿ ಇರ್ತಕ್ಕಂಥ ಗ್ಲೂಕೋಸನ್ನು ಜೀವಕೋಶಗಳಿಗೆ ದಬ್ಬುತ್ತೆ. ಹಾಗೆ ದಬ್ಬುವಾಗ ಜೀವಕೋಶಗಳ ಮೇಲೆ ಇನ್ಸುಲಿನ್ ಗ್ರಾಹಕಗಳು ಅಂತ ಇರ್ತವೆ. ಈ ಗ್ರಾಹಕಗಳ ಮೇಲೆ ಇನ್ಸುಲಿನ್ ಬಂದು ಅಂಟ್ಕೊಳ್ಳುತ್ತೆ. ಆ ಅಂಟ್ಕೊಂಡ ನಂತರ ಈ ಗ್ಲೂಕೋಸನ್ನು ಆಕರ್ಷಣೆ ಮಾಡುತ್ತೆ. ಆ ಗ್ಲೂಕೋಸನ್ನು ಜೀವಕೋಶದ ಒಳಕ್ಕೆ ದಬ್ಬುತ್ತೆ. ಹಾಗೆ ದಬ್ಬಿದಂಥ ಆ ಗ್ಲೂಕೋಸ್ ಜೀವಕೋಶದ ಒಳಗಡೆ ಬಂದು ಅಲ್ಲಿ ಹಲವಾರು ರಾಸಾಯನಿಕ ಕ್ರಿಯೆಗಳ ಮೂಲಕ ಇದು ಶಕ್ತಿಯಾಗಿ ಪರಿವರ್ತನೆ ಹೊಂದುತ್ತೆ. ಈ ಒಂದು ಶಕ್ತಿಯಾಗಿ ಪರಿವರ್ತನೆ ಆಗತಕ್ಕಂಥ ಕ್ರಿಯೆಯಲ್ಲೂ ಕೂಡ ಗ್ಲೂಕೋಸ್ ಅತ್ಯವಶ್ಯಕ. ಈ ಗ್ಲೂಕೋಸ್ ಪ್ರಮಾಣ ರಕ್ತದಲ್ಲಿ ಸದಾಕಾಲ ಇದು 70ರಿಂದ 120 ಮಿಲಿಗ್ರಾಮ್, 140 ಮಿಲಿಗ್ರಾಮ್ ಪರ್ ಡೆಸಿಲೀಟರ್ ಪ್ರಮಾಣದಲ್ಲಿ ಇರಬೇಕು. ಈ ಒಂದು ಪ್ರಮಾಣದ ಗ್ಲೂಕೋಸ್ ಅನ್ನು ದೇಹದ ಸಹಜ ವ್ಯವಸ್ಥೆ ಅದು ನಿಯಂತ್ರಣ ಮಾಡುತ್ತೆ. ಅಂದರೆ ಯಾವುದೇ ಕಾರಣಕ್ಕೂ ಕೂಡ ರಕ್ತದ ಗ್ಲೂಕೋಸ್ ಪ್ರಮಾಣ 150 160ನ ಗಡಿಯನ್ನು ದಾಟದಂತೆ ಇನ್ಸುಲಿನ್ ಇದನ್ನು ನಿಯಂತ್ರಣ ಮಾಡುತ್ತೆ. ಒಂದು ಪಕ್ಷ ಇನ್ಸುಲಿನ್ ಏನಿದೆ ಇದರ ಸುರಿಕೆ ಪ್ರಮಾಣ ಪ್ಯಾಂಕ್ರಿಯಾಸ್ನಿಂದ ಕಡಿಮೆ ಆದರೆ ಅವಾಗ ರಕ್ತದಲ್ಲಿರ್ತಕ್ಕಂಥ ಗ್ಲೂಕೋಸ್ ಜೀವಕೋಶಗಳಿಗೆ ವರ್ಗಾವಣೆ ಆಗದೆ ರಕ್ತದ ಗ್ಲೂಕೋಸ್ ಪ್ರಮಾಣ ಏರಿಕೆ ಆಗುತ್ತೆ. ಇದು 200ನ್ನು ದಾಟಿದರೆ, 180ರಿಂದ 200ನ್ನು ದಾಟಿದರೆ ಅದನ್ನು ಹೈಪರ್ ಗ್ಲೈಸೀಮಿಯಾ, ರಕ್ತ ಗ್ಲೂಕೋಸ್ ಏರಿಕೆ ಅಂತ ನಾವು ಕರಿತೇವೆ. ಇಲ್ಲಿ ಎರಡು ರೀತಿಯಲ್ಲಿ ಇದಕ್ಕೆ ಕಾರಣ ಆಗ್ಬೋದು. ರಕ್ತದಲ್ಲಿ ಇನ್ಸುಲಿನ್ ಪ್ರಮಾಣ ಸಹಜವಾಗಿದ್ದರೂ ಕೂಡ ಅದರ ಕಾರ್ಯ ಸಾಮರ್ಥ್ಯ ಕುಗ್ಗಿದ್ರೆ ಆಗಲೂ ಕೂಡ ಈ ಗ್ಲೂಕೋಸ್ ಜೀವಕೋಶದ ಒಳಗಡೆಗೆ ರವಾನೆ ಆಗಲ್ಲ. ಅಥವಾ ಇನ್ಸುಲಿನ್ ಪ್ರಮಾಣ ಅವಶ್ಯಕತೆಗೆ ತಕ್ಕಂತೆ ಅದು ಪ್ರಮಾಣ ಪ್ಯಾಂಕ್ರಿಯಾಸ್ನಲ್ಲಿ ಸುರಿಕೆ ಆಗಿಲ್ಲದೇ ಇದ್ರೂ ಕೂಡ ರಕ್ತ ಗ್ಲೂಕೋಸ್ ಏರಿಕೆ ಆಗುತ್ತೆ. ಸೊ ಇದನ್ನೇ ನಾವು ಸಕ್ಕರೆ ಕಾಯಿಲೆ ಅಂತ ಕರಿತೇವೆ. ವಾಸ್ತವಿಕವಾಗಿ ಸಕ್ಕರೆ ಅಂತ ನಾವೇನಂತೀವಿ, ಇದರಲ್ಲಿ ಬರೀ ಗ್ಲೂಕೋಸ್ ಇರಲ್ಲ, ಗ್ಲೂಕೋಸ್ ಮತ್ತು ಫ್ರಕ್ಟೋಸ್ ಎರಡುಗಳು ಕೂಡ ಇರುತ್ತೆ. ಹಾಗಾಗಿ ಇದನ್ನು ಗ್ಲೂಕೋಸ್ ಕಾಯಿಲೆ ಅಂತ ಕರೆಯೋದೇ ಭಾಳ ಸಮಂಜಸ. ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣ ಜಾಸ್ತಿ ಆದಾಗ ಇದು ದೇಹದ ಅಂಗಾಂಗಗಳ ಮೇಲೆ ಭಾಳ ದುಷ್ಪರಿಣಾಮಗಳನ್ನು ಬೀರುತ್ತೆ. ಯಾವ ಕಾರಣಕ್ಕೂ ಕೂಡ ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣ 180ರ ಗಡಿಯನ್ನು ದಾಟಬಾರದು. ಆ ರೀತಿ ಸಹಜ ವ್ಯವಸ್ಥೆ ದೇಹದಲ್ಲಿ ಇದೆ. ಇನ್ಸುಲಿನ್ ಈ ಪ್ರಮಾಣವನ್ನು ಸದಾಕಾಲ ನಿಯಂತ್ರಣ ಮಾಡುತ್ತೆ. ಈ ಸಕ್ಕರೆ ಕಾಯಿಲೆಯವರಲ್ಲಿ ಏನಾಗುತ್ತೆ ಅಂತಂತಂದರೆ, ಗ್ಲೂಕೋಸ್ ರಕ್ತದಲ್ಲಿ ಬರ್ತಕ್ಕಂಥ ಗ್ಲೂಕೋಸ್ ಪ್ರಮಾಣಕ್ಕೆ ಅನುಗುಣವಾಗಿ ಪ್ಯಾಂಕ್ರಿಯಾಸ್ನಿಂದ ಇನ್ಸುಲಿನ್ ಪ್ರಮಾಣ ನಿರ್ದಿಷ್ಟ ಅವಶ್ಯಕತೆ ಇರ್ತಕ್ಕಂಥ ಪ್ರಮಾಣದಲ್ಲಿ ಸುರಿಕೆ ಆಗಲ್ಲ, ಇನ್ಸುಲಿನ್ ಕೊರತೆ ಆಗುತ್ತೆ. ಇದರಲ್ಲಿ ಇನ್ಸುಲಿನನ್ನು ಸುರಿಕೆ ಮಾಡ್ತಕ್ಕಂಥ ಲ್ಯಾಂಗರ್ಹಾನನ ಬೀಟ ಜೀವಕೋಶಗಳು ಅಂತ ಪ್ಯಾಂಕ್ರಿಯಾಸಲ್ಲಿ ಇದ್ದಾವೆ, ಅವು ನಾಶವಾಗ್ತವೆ. ಇದು ಒಂದು ಕಾರಣ. ಕೆಲವೊಮ್ಮೆ ಇನ್ಸುಲಿನ್ ಸಹಜ ಪ್ರಮಾಣದಲ್ಲಿ ಇದ್ರೂ ಸಹ ಇನ್ಸುಲಿನ್ ಕಾರ್ಯ ಸಾಮರ್ಥ್ಯ ಕುಗ್ಗಿರುತ್ತೆ. ಇದಕ್ಕೆ ಹಲವಾರು ಕಾರಣಗಳು ಇದ್ದಾವೆ. ಇದನ್ನು ಇನ್ಸುಲಿನ್ ಪ್ರತಿರೋಧತ್ವ ಅಥವಾ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಕರಿತೇವೆ. ಈ ಎರಡು ಕಾರಣಗಳಿಂದಾಗಿ ಸಕ್ಕರೆ ಕಾಯಿಲೆ ಉಂಟಾಗಬಹುದು. ರಕ್ತದ ಗ್ಲೂಕೋಸ್ ಏರಿಕೆ ಆದರೆ, 200ರ ಗಡಿಯನ್ನು ದಾಟಿದ್ರೆ ಇದು ದೇಹದ ಎಲ್ಲ ಅಂಗಾಂಗಗಳ ಮೇಲೂ ಕೂಡ ದುಷ್ಪರಿಣಾಮವನ್ನು ಬೀರುತ್ತೆ. ಮೆದುಳಿನ ಮೇಲೆ, ಕಣ್ಣಿನ ರೆಟಿನಾದ ಮೇಲೆ, ಹೃದಯದ ರಕ್ತನಾಳಗಳ ಮೇಲೆ, ದೇಹದ ಎಲ್ಲ ರಕ್ತನಾಳಗಳ ಮೇಲೂ ಕೂಡ ಇದು ದುಷ್ಪರಿಣಾಮವನ್ನು ಬೀರುತ್ತೆ. ಮತ್ತು ಜೀವಕೋಶಗಳಿಗೆ ಶಕ್ತಿ ಲಭ್ಯವಿಲ್ಲದೇ ಅವು ಕೂಡ ಶಕ್ತಿಹೀನವಾಗ್ತಾ ಬರ್ತವೆ. ಇದು ಸಕ್ಕರೆ ಕಾಯಿಲೆಯಲ್ಲಿ ಆಗ್ತಕ್ಕಂಥ ಬಹಳ ಮುಖ್ಯವಾದಂತಹ ದುಷ್ಪರಿಣಾಮ. ಇದು ಹಲವಾರು ಕಾಯಿಲೆಗಳಿಗೆ ನಾಂದಿಯಾಗುತ್ತೆ. ಈ ಒಂದು ಮೆದುಳಿನಲ್ಲಿ ರಕ್ತನಾಳಗಳಲ್ಲೂ ಹೆಪ್ಪುಗಟ್ಟಿ ಸ್ಟ್ರೋಕ್ಗಳು ಉಂಟಾಗ್ಬೋದು. ಹಾಗೆ ಹೃದಯದ ರಕ್ತನಾಳಗಳು ಹೆಪ್ಪುಗಟ್ಟಿ ಹೃದಯಾಘಾತವಾಗಬಹುದು. ಬಹಳ ಮುಖ್ಯವಾಗಿ ಇವತ್ತು ಎಲ್ಲಿ ನೋಡಿದರಲ್ಲಿ ಡಯಾಲಿಸಿಸನ್ನು ನಾವು ನೋಡ್ತಾ ಇದ್ದೇವೆ. ಮೂತ್ರಜನಕಾಂಗಗಳ ವಿಫಲತೆ, ಕಿಡ್ನಿ ಫೇಲ್ಯೂರನ್ನು ನಾವು ನೋಡ್ತಾ ಇದ್ದೇವೆ. ಇವು ಆಗಬಹುದು. ಹಾಗಲ್ದೇ ಇವತ್ತು ಗ್ಯಾಂಗ್ರೀನ್, ಕೈಕಾಲುಗಳು ಕೊಳಿತಕ್ಕಂಥದ್ದನ್ನು ನೋಡ್ತೇವೆ. ಕೈಕಾಲುಗಳ ರಕ್ತನಾಳದಲ್ಲಿ ರಕ್ತ ಹೆಪ್ಪುಗಟ್ಟಿ ಗ್ಯಾಂಗ್ರೀನ್ಗಳು ಉಂಟಾಗಿ ಕೈಕಾಲುಗಳನ್ನೇ ತೆಗಿಬೇಕಾದಂಥ ಒಂದು ಪರಿಸ್ಥಿತಿ ಉದ್ಭವ ಆಗ್ಬೋದು. ಯಾವಾಗ ಇನ್ಸುಲಿನ್ ಕಾರ್ಯ ಸಾಮರ್ಥ್ಯ ಕುಗ್ಗುತ್ತೋ ಅಥವಾ ಅದರ ಪ್ರಮಾಣ ಕಡಿಮೆ ಆಗುತ್ತೋ, ದೇಹದಲ್ಲಿ ಜಿಡ್ಡಿನ ಪ್ರಮಾಣನೂ ಕೂಡ ಜಾಸ್ತಿ ಆಗುತ್ತೆ. ದೇಹದಲ್ಲಿ ಜಿಡ್ಡಿನ ಪ್ರಮಾಣ ಜಾಸ್ತಿ ಆಯ್ತಾ ಆಯ್ತಾ ರಕ್ತನಾಳಗಳಲ್ಲಿ ಜಿಡ್ಡುಗಟ್ಟಿ ರಕ್ತನಾಳಗಳು ಕೂಡ ಅಡಚಣೆಯಾಗಿ ನಾನಾ ವಿಧದ ಕಾಯಿಲೆಗಳಿಗೆ ಅದು ನಾಂದಿ ಆಗುತ್ತೆ. ಸಕ್ಕರೆ ಕಾಯಿಲೆ ಇರ್ತಕ್ಕಂಥವರಲ್ಲಿ ಅವರು ಬಹುಬೇಗ ಸೋಂಕು ರೋಗಗಳಿಗೆ ಈಡಾಗ್ತಾರೆ. ದೇಹದ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ದೇಹದಲ್ಲಿ ಗ್ಲೂಕೋಸಿನ ಪ್ರಮಾಣ ಹೆಚ್ಚಾಗುವುದರಿಂದ ದೇಹಕ್ಕೆ ಹಲವಾರು ಬಗೆಯ ಅನಾಹುತಗಳಾಗುತ್ತೆ. ಈ ಸಕ್ಕರೆ ಕಾಯಿಲೆಗೆ ಕಾರಣ ಏನು ಅಂತಕ್ಕಂಥದ್ದು ನಾವು ತಿಳ್ಕೊಬೇಕಾದಂಥ ಬಹಳ ಮುಖ್ಯ. ನಾನು ಹೇಳಿದೆ ಮೊದಲೇ, ಇನ್ಸುಲಿನ್ ಪ್ರಮಾಣ ಕಡಿಮೆ ಆಗುತ್ತೆ ಅಥವಾ ಅದರ ಕಾರ್ಯಸಾಮರ್ಥ್ಯ ಯಾಕೆ ಈ ರೀತಿ ಆಗುತ್ತೆ ಅಂತಕ್ಕಂಥದ್ದು. ಇದರಲ್ಲಿ ಸುಮಾರು ಪ್ರಧಾನವಾಗಿ ಹಲವಾರು ಕಾರಣಗಳಿದ್ದಾವೆ. ಮುಖ್ಯವಾಗಿ ಎರಡು ವಿಧದ ಸಕ್ಕರೆ ಕಾಯಿಲೆಯನ್ನು ನಾವು ಕಾಣ್ತೇವೆ. ಒಂದನೇ ವಿಧದ ಸಕ್ಕರೆ ಕಾಯಿಲೆ ಮತ್ತು ಎರಡನೇ ವಿಧದ ಸಕ್ಕರೆ ಕಾಯಿಲೆ. ಒಂದನೇ ವಿಧದ ಸಕ್ಕರೆ ಕಾಯಿಲೆಯಲ್ಲಿ ಪ್ಯಾಂಕ್ರಿಯಾಸ್ ಗ್ರಂಥಿಯಲ್ಲಿರ್ತಕ್ಕಂಥ ಇನ್ಸುಲಿನನ್ನು ಸುರಿಸ್ತಕ್ಕಂಥ ಆ ಬೀಟಾ ಲ್ಯಾಂಗರ್ ಹ್ಯಾನನ ಜೀವಕೋಶಗಳು ಸಂಪೂರ್ಣವಾಗಿ ನಾಶವಾಗ್ತವೆ. ಇವು ಯಾತಕ್ಕೆ ನಾಶವಾಗ್ತವೆ ಅಂತಂದರೆ, ದೇಹದಲ್ಲಿ ಅವಕ್ಕೆ ವಿರುದ್ಧವಾದಂತಹ ನಿರೋಧಕ ವಸ್ತುಗಳು, ಸ್ವನಿರೋಧಕ ವಸ್ತುಗಳು, ಆಟೋ ಆ್ಯಂಟಿಬಾಡೀಸ್ ಉತ್ಪತ್ತಿಯಾಗಿ ಅವು ಇವನ್ನು ನಾಶ ಮಾಡಿ ಇನ್ಸುಲಿನ್ ಪ್ರಮಾಣ ಸಂಪೂರ್ಣವಾಗಿ ಸ್ವಲ್ಪನೂ ಕೂಡ ಇರೋದಿಲ್ಲ. ಇದು ಮಕ್ಕಳಲ್ಲಿ ಮತ್ತು ಯುವಕರಲ್ಲಿ ಮತ್ತು ಹೊಸ ಗೂಸುಗಳಲ್ಲಿ ಬಹಳ ಪ್ರಧಾನವಾಗಿ ಕಾಣುತ್ತೆ. ಇದಕ್ಕೆ ವೈರಸ್ ಸೋಂಕು ಕಾರಣ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಎರಡನೇ ವಿಧದ ಸಕ್ಕರೆ ಕಾಯಿಲೆ. ಈಗ ಹೊತ್ತು ಪ್ರಪಂಚದಲ್ಲಿ ನಾವು ಸಕ್ಕರೆ ಕಾಯಿಲೆ ಎಷ್ಟು ವ್ಯಾಪಕವಾಗಿದೆ ಅಂತಂದರೆ, ಸಾವಿಲ್ಲದವರ ಮನೆ ಸಕ್ಕರೆ ತಗೊಂಡು ಬಾ ಅಂತ ಹೇಳಿದ್ರೆ, ಸಾವಿಲ್ಲದ ಮನೆ ಸಾಸಿವೆ ತೆಗೆದುಕೊಂಡು ಬಾ ಅಂತಕ್ಕಂಥ ಗಾದೆಗೆ ಅನುಗುಣವಾಗಿ ಆಗುತ್ತೆ. ಇವತ್ತು ಸಕ್ಕರೆ ಕಾಯಿಲೆ ಭಾರತ ದೇಶದಲ್ಲಿ ಭಾಳ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಕಾಣಿಸಿಕೊಂಡು ಇದು ಪ್ರಪಂಚದಲ್ಲಿ ಸಕ್ಕರೆ ಕಾಯಿಲೆಯ ರಾಜಧಾನಿ ಆಗ್ತಾ ಇದೆ. ಬೆಂಗಳೂರು ಮತ್ತು ಕರ್ನಾಟಕನೂ ಕೂಡ ಭಾಳ ಸಕ್ಕರೆ ಕಾಯಿಲೆಯ ವ್ಯಾಪಕತೆ ನಮ್ಮ ರಾಜ್ಯದಲ್ಲೂ ಕೂಡ ಭಾಳ ಹೆಚ್ಚಾಗಿ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತಂತಂದರೆ, ಎರಡನೇ ವಿಧದ ಸಕ್ಕರೆ ಕಾಯಿಲೆಗೆ ವಂಶವಾಹಿ ನ್ಯೂನ್ಯತೆ. ಅಂದರೆ ಇನ್ಸುಲಿನನ್ನು ಉತ್ಪತ್ತಿ ಮಾಡ್ತಕ್ಕಂಥ ಏನು ವಂಶವಾಹಿ ಜೀನ್ಗಳಲ್ಲಿದ್ದಾವೆ, ಅವುಗಳ ನ್ಯೂನ್ಯತೆಯೇ ಇದಕ್ಕೆ ಪ್ರಮುಖ ಕಾರಣ ಎನ್ನಲಾಗಿದೆ. ಈ ನ್ಯೂನ್ಯತೆ ಇದ್ರೂ ಕೂಡ ವಂಶ ಪಾರಂಪರ್ಯವಾಗಿ ಇದು ಬರ್ತಕ್ಕಂಥ ಕಾಯಿಲೆ. ಹಾಗಾಗಿ ಇದನ್ನು ನಾವು ವಂಶ ಪಾರಂಪರ್ಯವಾಗಿ ವಂಶಗಳಲ್ಲಿ ನಾವು ಇದನ್ನು ನೋಡ್ತೇವೆ. ಕೆಲವು ವಂಶಗಳಲ್ಲಿ ಈ ಒಂದು ವಂಶವಾಹಿಯ ನ್ಯೂನತೆ ಇದ್ರೂ ಕೂಡ ಅವರಲ್ಲಿ ಅದು ವ್ಯಕ್ತವಾಗದೇ ಇರ್ಬೋದು. ಸೊ ಯಾವುದೇ ಒಂದು ಕಾಯಿಲೆ ವಂಶವಾಹಿ ಜೀನಲ್ಲಿ ನ್ಯೂನ್ಯತೆ ಡಿಫೆಕ್ಟ್ ಇದ್ರೂ ಕೂಡ ಅದು ಪ್ರಚೋದನೆ ಆಗದೇ ಇದ್ದರೆ ಅದು ವ್ಯಕ್ತವಾಗಲ್ಲ. ಹಾಗೆ ಸಕ್ಕರೆ ಕಾಯಿಲೆನೂ ಕೂಡ ಇದು ಜೆನೆಟಿಕ್ ಡಿಸಾರ್ಡರ್ ಆದ್ರೂ ಕೂಡ, ವಂಶವಾಹಿನಿ ಕಾಯಿಲೆ ಆದ್ರೂ ಕೂಡ ಇದು ಪ್ರಚೋದನೆ ಆಗದೆ ಹೋದರೆ ಅದು ಗೌಪ್ಯವಾಗಿ ಇದ್ಬಿಡ್ಬೋದು. ಏನು ಯಾವಾಗ ಇದು ಪ್ರಚೋದನೆ ಆಗುತ್ತೆ ಅಂತಂತಂದರೆ, ಕೆಲವು ಪ್ರಚೋದಕ ಅಂಶಗಳ ಇದ್ದಲ್ಲಿ ಸಕ್ಕರೆ ಕಾಯಿಲೆ ಮೇಲು ಸ್ತರಕ್ಕೆ ಬರುತ್ತೆ. ಈಗ ಉದಾಹರಣೆಗೆ ಸ್ಥೂಲಕಾಯ, ದೇಹದ ತೂಕ ಜಾಸ್ತಿ ಆದರೆ ಆ ದೇಹದ ತೂಕ ಸಹಜಕ್ಕಿಂತ 20%ಕ್ಕಿಂತ ಹೆಚ್ಚಾದರೆ ಇದು ಸಕ್ಕರೆ ಕಾಯಿಲೆಯ ಗುಪ್ತವಾಗಿರ್ತಕ್ಕಂಥ ವಂಶವಾಹಿಯ ನ್ಯೂನತೆ ಇರ್ತಕ್ಕಂಥವರಲ್ಲಿ ಇದು ಸಕ್ಕರೆ ಕಾಯಿಲೆಯನ್ನು ಬಹುಬೇಗ ಪ್ರಚೋದನೆ ಮಾಡುತ್ತೆ. ಎರಡನೆಯದು ಧೂಮಪಾನ, ಮದ್ಯಪಾನ. ಧೂಮಪಾನ ಮತ್ತು ಮದ್ಯಪಾನ ಮಾಡುವವರಲ್ಲಿ ಕೂಡ ಈ ಒಂದು ನ್ಯೂನ್ಯತೆ ಬಹುಬೇಗ ಪ್ರಚೋದನೆಗೊಂಡು ಸಕ್ಕರೆ ಕಾಯಿಲೆ ಮೇಲುಸ್ತರಕ್ಕೆ ಬರುತ್ತೆ. ಇನ್ನೊಂದು ಕೂತು ಕೆಲಸ ಮಾಡುವಿಕೆ, ಸೆಡೆಂಟ್ರಿ ಲೈಫ್ ಟೈಮ್. ಮನುಷ್ಯನಿಗೆ ದೈನಂದಿನ ಚಟುವಟಿಕೆಗಳು, ದೈನಂದಿನ ದೈಹಿಕ ಚಟುವಟಿಕೆಗಳು ಬಹಳ ಮುಖ್ಯ. ಅವಿಲ್ಲದೇ ಇವು ಕೂತು ಕೆಲಸ ಮಾಡ್ತಕ್ಕಂಥ, ಇವತ್ತು ಕಚೇರಿ ಕೆಲಸ ಮಾಡ್ತಕ್ಕಂಥವರಲ್ಲಿ ದೈಹಿಕ ವ್ಯಾಯಾಮ ಇಲ್ಲದೆ ಇರೋದ್ರಲ್ಲೂ ಕೂಡ ಈ ಒಂದು ನ್ಯೂನ್ಯತೆ ಬಹುಬೇಗ ಪ್ರಚೋದನೆಗೊಳ್ಳಬಹುದು. ಇನ್ನೊಂದು ಬಹಳ ಮುಖ್ಯವಾಗಿ ಅತಿಯಾಗಿ ಕಾರ್ಬೋಹೈಡ್ರೇಟ್ ಆಹಾರ ಪದಾರ್ಥಗಳನ್ನು ಸೇವಿಸ್ತಕ್ಕಂಥವರು, ಅಂದರೆ ಅದ ಅನ್ನ, ಅಕ್ಕಿ, ರಾಗಿ, ಸಿಹಿ ತಿಂಡಿಗಳು, ಈ ರೀತಿಯ ಆಹಾರ ಪದಾರ್ಥಗಳನ್ನು ಅತಿಯಾಗಿ ದಿನನಿತ್ಯ ಸೇವಿಸುವವರಲ್ಲೂ ಕೂಡ ಈ ಒಂದು ವಂಶವಾಹಿ ನ್ಯೂನ್ಯತೆ ಬಹುಬೇಗ ಪ್ರಚೋದನೆಗೊಳ್ಳಬಹುದು. ಇನ್ನೊಂದು ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು ಮಾನಸಿಕ ಒತ್ತಡ. ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಮಾನಸಿಕ ಒತ್ತಡ ಅತಿಯಾಗ್ತಾ ಇದೆ. ಮಾನಸಿಕ ಒತ್ತಡ ಅತಿಯಾಗೋದು ಅಂತಂದರೆ ದೇಹದಲ್ಲಿ ಅಡ್ರಿನಲಿನ್, ನಾರಡ್ರಿನಲಿನ್, ಕಾರ್ಟಿಕೋಸ್ಟಿರಾಯ್ಡ್ ಎಂಬ ಹಾರ್ಮೋನುಗಳು ಅತಿಯಾಗಿ ಉತ್ಪತ್ತಿಯಾಗಿ ಇವು ಇನ್ಸುಲಿನ್ ಹಾರ್ಮೋನಿನ ಕಾರ್ಯ ಸಾಮರ್ಥ್ಯವನ್ನು ಕುಗ್ಗಿಸ್ತದೆ. ಸೊ ಹಾಗಾಗಿ ಇವೆಲ್ಲವುಗಳು ಕೂಡ ಸಕ್ಕರೆ ಕಾಯಿಲೆ, ಗುಪ್ತವಾಗಿದ್ದಂಥ ಸಕ್ಕರೆ ಕಾಯಿಲೆಯನ್ನು ಸುಪ್ತ ಮಾಡಲಿಕ್ಕೆ ಮತ್ತು ಮೇಲುಸ್ತರಕ್ಕೆ ತರಲಿಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಇಂದಿನ ಸಂಚಿಕೆಯಲ್ಲಿ ನಾವು ಸಕ್ಕರೆ ಕಾಯಿಲೆ ಅಂದ್ರೇನು, ಇದಕ್ಕೆ ಕಾರಣಗಳೇನು ಮತ್ತು ಇದರ ಇದರಿಂದ ಏನೇನು ತೊಂದರೆಗಳಾಗ್ತವೆ ಅನ್ನೋದು ಕೂಡ ಬಹಳ ಮುಖ್ಯ. ಇದು ಸಕ್ಕರೆ ಕಾಯಿಲೆ ಬಹಳ ದೀರ್ಘಕಾಲ ಗೌಪ್ಯವಾಗಿ ಏನೂ ತೊಂದರೆ ಇಲ್ಲದೇ ಇರ್ಬೋದು. ಬಟ್ ಬಹುಪಾಲರಲ್ಲಿ ಅತಿಯಾದ ಬಾಯಾರಿಕೆ, ತೂಕ ನಷ್ಟ, ಅತಿಯಾದ ಮೂತ್ರ ವಿಸರ್ಜನೆ, ಅತಿಯಾದ ಹಸುವು ಮತ್ತು ಚರ್ಮದ ಸೋಂಕು ರೋಗಗಳು, ಮೂತ್ರ ಉರಿ, ಮೂತ್ರಜನಕಾಂಗದ ಸೋಂಕು ರೋಗಗಳು, ಸ್ತ್ರೀಯರಲ್ಲಿ ಮರ್ಮಾಂಗಗಳ ನವೆ ಮತ್ತು ಫಂಗಸ್ ಸೋಂಕುಗಳು ಬಹಳ ಬೇಗ ಸಕ್ಕರೆ ಕಾಯಿಲೆಯವರಲ್ಲಿ ಕಾಣಿಸ್ಕೊಳ್ಬೋದು. ಹಾಗಾಗಿ ಸಕ್ಕರೆ ಕಾಯಿಲೆಯ ಕಾರಣಗಳೇನು, ಸಕ್ಕರೆ ಕಾಯಿಲೆ ಹೇಗೆ ಬರುತ್ತೆ, ಅವ ವಿಧಗಳ ಯಾವುವು ಅನ್ನೋದನ್ನು ಈ ಸಂಚಿಕೆಯಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ನಾವು ಸಕ್ಕರೆ ಕಾಯಿಲೆಯಿಂದ ಏನೇನು ಅವಘಡಗಳಾಗುತ್ತೆ ಮತ್ತು ಚಿಕಿತ್ಸೆ ಏನು ಅನ್ನೋದನ್ನು ತಿಳಿಯೋಣ.
ಕೇಳಿದ ವೀಕ್ಷಕರೇ, ಇಲ್ಲಿವರೆಗೆ ಸಕ್ಕರೆ ಕಾಯಿಲೆ ಅಂದರೆ ಏನು, ಅದು ಹೇಗೆ ಬರುತ್ತದೆ, ಅದರ ಗುಣಲಕ್ಷಣಗಳೇನು, ಅದು ಬಂದ ಮೇಲೆ ಏನೇನು ಪರಿಣಾಮ ಬೀರುತ್ತದೆ ಎಂಬ ವಿಚಾರಗಳನ್ನು ಡಾಕ್ಟರ್ ಎಸ್.ಪಿ. ಯೋಗಣ್ಣವರು, ವೈದ್ಯ ಸಾಹಿತಿ ಮತ್ತು ಸಕ್ಕರೆ ಕಾಯಿಲೆ ತಜ್ಞರು, ಸುಯೋಗ್ ಆಸ್ಪತ್ರೆ, ರಾಮಕೃಷ್ಣ ನಗರ, ಮೈಸೂರು ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳ. ನಮಸ್ಕಾರ ಸರ್.
ನಮಸ್ಕಾರ.